7 ತಿಂಗಳಿಂದ ನಿರಂತರವಾಗಿ ಅಂಬೇಡ್ಕರ್ಗೆ ಅವಮಾನ ಮಾಡ್ಕೊಂಡು ಬರ್ತಾರೆ. ಸುಮಾರು ನಾವು ಸಂಘಟನೆ ಒಕ್ಕೂಟದಿಂದ ಸುಮಾರು 7 ತಿಂಗಳಿಂದ ಅನೇಕ.
ಅಂಬೇಡ್ಕರ್ ಜಯಂತಿ ಆಚರಣೆ ವಿಚಾರವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಅಧಿಕಾರಿಗಳ ಪರ ಮತ್ತು ವಿರುದ್ಧ ಧಿಕ್ಕಾರ ಮತ್ತು ಜೈಕಾರಗಳನ್ನ ಕೂಗಿ ದಲಿತ ಪರ ಸಂಘಟನೆಗಳ ಮುಖಂಡರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಏಪ್ರಿಲ್ 14ರಂದು ಆಚರಣೆ ಮಾಡುತ್ತಿರುವಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯ ಆಚರಣೆಯ ಅಂಗವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ದಲಿತ ಪರ ಸಂಘಟನೆಗಳ ಮುಖಂಡರು ಮಾತನಾಡಿ, Chintamani ನಗರದ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಪ್ರತಿಷ್ಠಾಪಿಸಿ 6 ತಿಂಗಳಾದರೂ ಸಹ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡುವುದಾದರೆ ನಮ್ಮ ಸಂಘಟನೆ ಸಂಪೂರ್ಣ ಬೆಂಬಲ ನೀಡಿ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವುದಾಗಿ ತಿಳಿಸಿದಾಗ ಇದಕ್ಕೆ ಅಧಿಕಾರಿಗಳು ಉತ್ತರಿಸಿ ಅಂಬೇಡ್ಕರ್ ಪುತ್ಥಳಿ ವಿವಾದ ನ್ಯಾಯಾಲಯದ ಹಂತದಲ್ಲಿ ಇರುವುದರಿಂದ ಸದ್ಯಕ್ಕೆ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಬಟ್ಟೆಯನ್ನ ತೆರವುಗೊಳಿಸಲು ಸಾಧ್ಯವಿಲ್ಲ ಎಂದಾಗ ದಲಿತ ಪರ ಸಂಘಟನೆಗಳು ಹಿರಿಯ ಮುಖಂಡರು ಅಂಬೇಡ್ಕರ್ ಅವರಿಗೆ ಜೈಕಾರಗಳನ್ನ ಕೂಗಿ ಅಂಬೇಡ್ಕರ್ ವಿರೋಧಿಗಳಿಗೆ ಧಿಕ್ಕಾರಗಳನ್ನ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅಧಿಕಾರಿಗಳಿಗೆ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿಗಳಿಗೆ ಧಿಕ್ಕಾರ, ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ, ಅಂಬೇಡ್ಕರ್ ವಿರೋಧಿ ಜಿಲ್ಲಾಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ.
ಎಲ್ಲ ಬಕೆಟ್ ಇಟ್ಕೊಂಡಿರಿ, ಅಧಿಕಾರಿಗಳು ಬಕೆಟ್ ಇಟ್ಕೊಂಡಿರಿ ನೀವೆಲ್ಲ. ಜೈವಾಗಲಿ ಯಾಕಂದ್ರೆ ಬಕೆಟ್ ಇಟ್ಕೊಂಡಿರಿ.
ಅಂಬೇಡ್ಕರ್ ಬಕೆಟ್ ಬಕೆಟ್ ಜಯವಾಗಲಿ.
ಅಂಬೇಡ್ಕರ್ ಬಕೆಟ್ಗಳಿಗೆ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಇದ್ದರು.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
ಶಾಸಕರಿಂದ ಈ ಖಾತೆ ಆದೇಶ ಪತ್ರಗಳ ವಿತರಣೆ. ಈ ಖಾತಾ ಅಭಿಯಾನ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಬಡವರು, ಮಧ್ಯಮ ವರ್ಗದವರು ಸೇರಿದಂತೆ ಎಲ್ಲರ ಆಸ್ತಿಗಳು ಮಾಲೀಕರ ಹೆಸರಿಗೆ ಖಾತೆ ಮಾಡುವ ಪ್ರಮುಖ ಯೋಜನೆ ಇದಾಗಿದೆ. ಯಾರೇ ಮಧ್ಯವರ್ತಿಗಳು ಇಲ್ಲದೆ ಜನರು ನೇರವಾಗಿ ಪುರಸಭೆಗೆ ಬಂದು ದಾಖಲೆ ಮಾಡಿಸಿಕೊಳ್ಳಬಹುದಾಗಿದೆ. ಇದಕ್ಕೆ ಯಾವುದೇ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ಹಾಗೇನಾದರೂ ಸಿಬ್ಬಂದಿ ಮತ್ತು ಮಧ್ಯವರ್ತಿಗಳು ಕಂಡುಬಂದಲ್ಲಿ ತಮಗೆ ತಿಳಿಸಿ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ. ಹಾಗಾಗಿ ಯಾರಿಗೂ ಹಣ ನೀಡದೆ ಜನರು ಮೋಸ ಹೋಗಬಾರದು ಎಂದು ಹೇಳಿದ್ದಾರೆ. ಪಟ್ಟಣದ ಪುರಸಭೆಯ ಆವರಣದಲ್ಲಿ ಈ ಖಾತಾ ಅಭಿಯಾನದ ಮೂಲಕ ಈ ಖಾತೆಗಳನ್ನು ಫಲಾನುಭವಿಗಳಿಗೆ ವಿತರಿಸಿ ಮಾತನಾಡಿದ ಅವರು, ಪಟ್ಟಣದ ವ್ಯಾಪ್ತಿಯಲ್ಲಿ ನಿವೇಶನ, ವಸತಿ ಕಟ್ಟಡ, ವಾಣಿಜ್ಯ ಕಟ್ಟಡಗಳು, ಮನೆಯ ಆಸ್ತಿಗಳು, ಖಾಲಿ ನಿವೇಶನ ಹೊಂದಿರುವವರು ದಾಖಲೆ ಸಮೇತ ಪುರಸಭೆಗೆ ಕಚೇರಿಗೆ ಆಗಮಿಸಿ ಅರ್ಜಿ ಸಲ್ಲಿಸಿದ್ರೆ ಕೂಡಲೇ ಈ ಖಾತಾ ಮಾಡಿಕೊಡುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಈ ವೇಳೆ ಯಾವುದೇ ಅಧಿಕಾರಿ ಅಥವಾ ಪುರಸಭೆ ಸಿಬ್ಬಂದಿ ಖಾತೆಗೆ ಹಣ ಕೇಳಿದ್ರೆ ನಮ್ಮ ಗಮನಕ್ಕೆ ತಂದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸುತ್ತೇವೆ ಎಂದರು.
ಮಾರ್ಚ್ 2ನೇ ತಾರೀಕು ಪ್ರಾರಂಭ ಮಾಡಿದ್ದೀವಿ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಈ ಖಾತಾ ಆಂದೋಲನ ನಮ್ಮ ಗಣ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಈ ಯೋಜನೆಯನ್ನು ಜಾರಿ ತಂದು ಇವತ್ತು ಎಲ್ಲ ನಗರ ಪ್ರದೇಶ ಚಾಲನೆ ಕೊಟ್ಟಿದ್ದಾರೆ. ಅದರ ಪ್ರಯುಕ್ತ ಈ ದಿನ ತಾವು ಅವತ್ತೇನು ಅರ್ಜಿ ಕೊಟ್ರೆ ಇವತ್ತು ನಿಮ್ ಖಾತಾ ಮಾಡಿದ್ದೀವಿ, ನಿಮ್ಗೆ ಕೈ ಕೊಡುವಂತ ಕಾರ್ಯಕ್ರಮ. ನಾವು ನಮ್ಮ ಮುನ್ಸಿಪಲ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರು, ಎಲ್ಲ ಅಧಿಕಾರಿ ವರ್ಗದವರು ಆ ದಿನ ಒಂದು ಸಭೆ ಮಾಡಿ, ಸಭೆ ಮೂಲಕ ನಿಮ್ಮ ಅರ್ಜಿ ಸ್ವೀಕರಣೆ ಮಾಡಿ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಕೊಡುವಂತ ಕಾರ್ಯಕ್ರಮ ಇದು. ದಯವಿಟ್ಟು ಆವತ್ತು ಹೇಳಿದ್ದೀನಿ ನಾನು, ಈಗಲೂ ತಮಗೆ ತಿಳಿಸ್ತೀನಿ, ಯಾರಾದರೂ ನಾನು 1000 ರೂಪಾಯಿ ಕೊಟ್ಟಿದ್ದೀನಿ ಲಂಚ ಅಂದ್ರೆ ನೀವು ಬನ್ನಿ, ನಿಮ್ಮ 1000 ರೂಪಾಯಿಗೆ ಇನ್ನು 4000 ರೂಪಾಯಿ ವಾಪಸ್ ಹಾಕಿ ನಿಮ್ಗೆ ವಾಪಸ್ ಕೊಡ್ಸೋಂಥ ಕೆಲಸ ನಾನು ಮಾಡ್ತೀನಿ. ಯಾವುದೇ ಕಾರಣಕ್ಕೆ 1 ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಏನಿದೆ ಅದು ಫೀಸ್ ಕಟ್ಟಬೇಕು ಅಷ್ಟೇ. ನೀವು ಯಾರ್ಯಾರು ಕೊಟ್ಟಿದ್ರೆ ಈಗ ಬನ್ನಿ, ಅವ್ರು ಕೊಡ್ಲಿ, ಅವ್ರ ಹತ್ರ ಕೊಡಿಸೋ ಜವಾಬ್ದಾರಿ ನಂದು. ನಾನು ನೇರವಾಗಿ ನಿಮ್ಗೆ ಹೇಳಿರ್ತೀನಿ. ಯಾಕಂದ್ರೆ ನೀವು ಪಾಪ ಅಯ್ಯೋ ಏನು ಅನ್ಕೋಬೇಡಿ, ನೀವೇನು ಭಯ ಬಿಡ, ನಾನು ಇರ್ತೀನಿ ನಿಮ್ ಜೊತೆಯಲ್ಲಿ. ಯಾರ ಕೊಟ್ಟಿದ್ರೆ ನೇರವಾಗಿ ಬಂದೆ ಅಲ್ರಿ. ಯಾವುದೇ ಕಾರಣಕ್ಕೆ ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ಈ ಖಾತಾ ಅಂದ್ರೆ ಬಡವರು ಬರ್ತಾ ಇರೋದು, ಯಾವ ಕಾರಣಕ್ಕೂ 1 ರೂಪಾಯಿ ಕೂಡ ಯಾರ ಹತ್ರ ಇಸ್ಕೋಬಾರ್ದು, ಯಾವುದೇ ಕಾರಣಕ್ಕೂ ಅವ್ರ ಹತ್ರ ತಗೋಬಾರ್ದು. ಹಂಗೆ ತಗೊಂಡ್ರೆ ಕಟ್ಟುನಿಟ್ಟಿನ ಕ್ರಮ ನಿಮ್ಮ ಮೇಲೆ ತಗೊಳ್ಬೇಕಾಗುತ್ತೆ, ಈಗಲೇ ಹೇಳಿರ್ತೀನಿ. ಹಾಗೆ ಇನ್ನ ಉಳಿದಿರುವಂತಹ ಖಾತೆಗಳು ಈಗ ಇವತ್ತು 150 ರೆಡಿ ಆಗಿದೆ. ರಿಮೈನಿಂಗ್ ಇನ್ನ ತುಂಬಾ ಇದೆ, ಇನ್ನು 2-2,500 ಖಾತೆಗಳು ಮಾಡುವಂತ ಅವಶ್ಯಕತೆ ಇದೆ. ದಯವಿಟ್ಟು ತಾವು ಬಂದಿದ್ದೀರಾ, ತಮ್ಮ ನೆರೆಹೊರೆಯವರಿಗೆ, ತಮ್ಮ ಬೇಕಾದಂತ ಬಂಧುಗಳಿಗೆ ನನ್ನ ಖಾತಾ ಆಗಿದೆ, ನೀವು ಖಾತಾ ಮಾಡಿಸ್ಕೊಳ್ಳಿ ಅಂತ ಪಾಪ ಅವ್ರಿಗೂ ತಿಳಿ ಹೇಳಿ ಅಂತ ಒಂದು ಮಾತನ್ನು ಹೇಳುತ್ತಾ, ಹಾಗೆ ಇನ್ನೊಂದು ನಮ್ಮ ಮುನ್ಸಿಪಲ್ ಅಧಿಕಾರಿಗಳಿಗೆ, ಈಗ ಬಡವರೇನೋ ಪಾಪ ಚಿಕ್ಕ ಮನೆ ಇರುತ್ತೆ, ಟ್ಯಾಕ್ಸ್ ಕಟ್ಟಿರ್ತಾರೆ ಸ್ವಲ್ಪ. ಕೆಲವು ಕಮರ್ಷಿಯಲ್ ಬಿಲ್ಡಿಂಗ್ ಅವರು ಅವ್ರದ್ದು ಹೆಚ್ಚು ಕಮ್ಮಿ 1000 ಅಡಿ ಇದ್ರೆ 200-300 ಅಡಿಗೆ ಟ್ಯಾಕ್ಸ್ ಕಟ್ಬಿಟ್ಟು ಸೆಲ್ಫ್ ಅಸೆಸ್ಮೆಂಟ್ ಅಲ್ಲಿ ಮಾಡ್ಕೊಳ್ಳೋಂತ ನಿದರ್ಶನಗಳು ಕೆಲವು ದೂರುಗಳು ನನಗೆ ಬಂದಿರೋದ್ರಿಂದ ನೀವೊಂದು ಟೀಮ್ ಮಾಡಿ ಯಾವ್ಯಾವ ಬಿಲ್ಡಿಂಗ್ ನೀವು ಇನ್ಸ್ಪೆಕ್ಷನ್ಗೆ ಹೋಗಿ ಏನಿದೆ ನಿಖರವಾಗಿ ಅಳತೆ ಮಾಡಿ ಆ ಟ್ಯಾಕ್ಸ್ ವಸೂಲು ಮಾಡುವ ಕರ್ತವ್ಯ ನಿಮ್ದು, ನೀವು ಮಾಡಬೇಕು ಅಂತ ನಿಮ್ಗೆ ಸೂಚನೆ ನೀಡ್ತಾ ಇದ್ದೀನಿ. ತಾವು ಅಷ್ಟೇ, ಎಲ್ಲರೂ ಅಷ್ಟೇ ನಾನು ಸೂಚಿಸ್ತಾ ಇದ್ದೀನಿ, ಸರ್ಕಾರಕ್ಕೆ ಮೋಸ ಮಾಡೋದು ಬೇಡ, ನಾವೇನಿದೆ ಟ್ಯಾಕ್ಸ್ ಕಟ್ಟು ಸರ್ಕಾರನ ಬೆಂಬಲಿಸೋಣ ಅನ್ನೋ ಮಾತನ್ನ ಹೇಳುತ್ತಾ, ನನ್ನನ್ನು ಬರಮಾಡಿ ನಮ್ಮ ಎಲ್ಲ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಎಲ್ಲ ಹಿರಿಯರು ನನ್ನನ್ನು ಬರಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿ ಮಾಡಿರೋದಕ್ಕೆ ಅವ್ರಿಗೂ ನಿಮಗೂ ಕೃತಜ್ಞತೆಯಲ್ಲಿ ನನ್ನ ಮಾತು ಮುಗಿಸುತ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಎ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಪುರಸಭೆ ಸದಸ್ಯರಾದ ಎ ನಂಜುಂಡಪ್ಪ, ಗಡ್ಡಂ ರಮೇಶ, ಜಬಿ ಉಲ್ಲಾ, ಸರೋಜ, ರೇಷ್ಮಾ ಬಾಬು, ಸುನೀತಾ, ಪದ್ಮಾ, ಮಲ್ಲೇಶ್, ಸುಶೀಲಮ್ಮ, ಕರ್ವೆ ಹರೀಶ್, ಸಿಬ್ಬಂದಿಗಳಾದ ಅತಾ ಉಲ್ಲಾ, ಕೃಷ್ಣಪ್ಪ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ನಗರದ ಹೊರವಲಯದ ವಿರೂಪಾಕ್ಷಪುರ ಕಾಡಿನಲ್ಲಿ ಕೊಲೆಯಾದ ರೌಡಿ ಶೀಟರ್ ತೇನ್ ಅಲಿಯಾಸ್ ಶಿವಕುಮಾರ್ ಹತ್ಯೆಗೆ ಆತನು ಮದುವೆಯಾಗಬೇಕಾಗಿದ್ದ ಬಾಲಕಿಯೇ ಸುಪಾರಿ ನೀಡಿದ್ದಳು ಎಂಬ ವಿಷಯ ಪೊಲೀಸರ ತನಿಖೆ ವೇಳೆ ಬಯಲಾಗಿದೆ. ರೌಡಿ ಶೀಟರ್ ಹತ್ಯೆಯಾದ 48 ತಾಸಿನಲ್ಲಿ ಆರೋಪಿಗಳನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. 17 ವರ್ಷದ ಬಾಲಕಿ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಇಬ್ಬರು ಬಾಲಕರು ಮತ್ತು ಚಾಂಪಿಯನ್ ಡ್ರಿಫ್ಟ್ ನಿವಾಸಿ 19 ವರ್ಷದ ದೀಪಕ್ ಸೇರಿದಂತೆ ಒಟ್ಟು ನಾಲ್ವರನ್ನ ಪೊಲೀಸರು ಮಂಗಳವಾರ ಬಂಧಿಸಿದ್ದಾರೆ. ರೌಡಿ ಶೀಟರ್ ತೇನ್ ಜೊತೆ ಮದುವೆ ನಿಶ್ಚಯವಾಗಿದ್ದ ಬಾಲಕಿಯೇ ಕೊಲೆಗೆ ಕುಮ್ಮಕ್ಕು ನೀಡಿದ್ದಳು ಎಂಬ ವಿಷಯ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆಎಂ ಶಾಂತರಾಜು ಮಾಹಿತಿ ನೀಡಿದ್ದಾರೆ. ಕೊಲೆಗೆ ಕುಮ್ಮಕ್ಕು ನೀಡಿದ ಬಾಲಕಿ ರೌಡಿಶೀಟರ್ ತೇನ್ ತಾನು ಮದುವೆಯಾಗಲಿರುವ 17 ವರ್ಷದ ಬಾಲಕಿ ಜೊತೆ ಭಾನುವಾರ ಕಾಮಸಮುದ್ರಕ್ಕೆ ಮೀನು ತಿನ್ನಲು ಬೈಕ್ನಲ್ಲಿ ಹೊರಟಿದ್ದ ಆತನನ್ನ ಹಿಂಬಾಲಿಸಿಕೊಂಡು ಬಂದ ದುಷ್ಕರ್ಮಿಗಳು ಆತನ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದಾರೆ. ಏಕಾಏಕಿ ತನ್ನ ಮೇಲೆ ನಡೆದ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕಾಡಿನಲ್ಲಿ ಸುಮಾರು 1 ಕಿಲೋಮೀಟರ್ ಓಡಿದ ತೇನ್ನನ್ನ ಆರೋಪಿಗಳು ಅಟ್ಟಾಡಿಸಿಕೊಂಡು ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ.
ದಿನಾಂಕ 23-3-2025 ಭಾನುವಾರದಂದು ಆಂಡರ್ಸನ್ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮಸಮುದ್ರ ರಸ್ತೆಯಲ್ಲಿ ಶಿವಕುಮಾರ್ ಅಲಿಯಾಸ್ ತೇನ್, 31 ವರ್ಷ, ಈತನನ್ನು ಯಾರೋ ಆರೋಪಿತರು ಕೊಲೆ ಮಾಡಿರುವುದಾಗಿ ದೂರನ್ನು ಪಡೆದುಕೊಂಡು ಕೊಲೆ ಪ್ರಕರಣವನ್ನು ದಾಖಲಿಸಲಾಗಿರುತ್ತದೆ. ಈ ಪ್ರಕರಣದಲ್ಲಿ ಆರೋಪಿತರನ್ನು ಪತ್ತೆ ಮಾಡುವ ಸಲುವಾಗಿ ಕೆಜಿಎಫ್ ಡಿವೈಎಸ್ಪಿ ಎಸ್ ಪಾಂಡುರಂಗ ಮತ್ತು ಸಿಪಿಐ ಉರ್ಗಾಂ ಶ್ರೀ ಮಾರ್ಕೊಂಡಯ್ಯ, ಪಿಎಸ್ಐ ಕಾಮಸಮುದ್ರ ಕಿರಣ್ ಕುಮಾರ್, ಪಿಎಸ್ಐ ಆಂಡರ್ಸನ್ಪೇಟೆ ಮಂಜುನಾಥ್ ಅವರ ನೇತೃತ್ವದಲ್ಲಿ ವಿಶೇಷ ಅಪರಾಧ ಪತ್ತೆ ತಂಡವನ್ನು ರಚಿಸಲಾಗಿತ್ತು. ಈ ದಿನ ಅಂದರೆ 48 ಗಂಟೆಯೊಳಗಾಗಿಯೇ ಈ ವಿಶೇಷ ಅಪರಾಧ ಪತ್ತೆ ತಂಡವು 4 ಜನ ಆರೋಪಿತರನ್ನು ಈ ಪ್ರಕರಣದಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಈ ಪ್ರಕರಣದಲ್ಲಿ 4 ಜನ ಆರೋಪಿತರ ಪೈಕಿ 3 ಜನರು ಅಪ್ರಾಪ್ತ ವಯಸ್ಸಿನ ಯುವಕ ಯುವತಿಯರೆಂದರೆ ಒಬ್ಬ ಅಪ್ರಾಪ್ತ ವಯಸ್ಸಿನ ಯುವತಿ, ಇಬ್ಬರು ಅಪ್ರಾಪ್ತ ವಯಸ್ಸಿನ ಯುವಕರು ಹಾಗೂ ಒಬ್ಬ ದೀಪಕ್ 19 ವರ್ಷ ಎಂಬಾತನನ್ನು ಅಂದರೆ ಒಟ್ಟು 4 ಜನ ಆರೋಪಿತರನ್ನು ಈ ಪ್ರಕರಣದಲ್ಲಿ ಬಂಧಿಸಲಾಗಿರುತ್ತದೆ. ಶಿವಕುಮಾರ್ ಅಂದರೆ ಮೃತ ಶಿವಕುಮಾರ್ ಮತ್ತು ಈ ಪ್ರಕರಣದ ದೂರುದಾರಿ 17 ವರ್ಷದ ವಯಸ್ಸಿನ ಯುವತಿಯ ಮಧ್ಯೆ ಒಂದು ವಿವಾಹ ಮಾಡಬೇಕು ಅಂತ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಆದರೆ ಈ ಮಧ್ಯದಲ್ಲಿ 17 ವರ್ಷದ ವಯಸ್ಸಿನ ಯುವತಿ ಹಾಗೂ ಅಪ್ರಾಪ್ತ ವಯಸ್ಸಿನ 17 ವರ್ಷದ ಯುವಕ ಪರಸ್ಪರ ಪ್ರೇಮಕ್ಕೆ ಒಳಪಟ್ಟು ಈ ಹಿನ್ನೆಲೆಯಲ್ಲಿ ಈ 4 ಜನ ಆರೋಪಿತರು ಶಿವಕುಮಾರ್ ಅಲಿಯಾಸ್ ತೇನ್ 31 ವರ್ಷ ಈತನನ್ನು ಪ್ಲ್ಯಾನ್ ಮಾಡಿ ದಿನಾಂಕ 23-3-2025ರಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಗಾಯಗೊಳಿಸಿ ಕೊಲೆ ಮಾಡಿರುವುದಾಗಿ ಈವರೆಗಿನ ತನಿಖೆಯಿಂದ ತಿಳಿದು ಬಂದಿರುತ್ತದೆ.